ಹಾಯ್ ಫ್ರೆಂಡ್ಸ್ ಅಮ್ಮನ ಕೈ ರುಚಿಗೆ ಸ್ವಾಗತ ಕಡಲೆ ಉಸ್ಲಿ ಮಾಡೋದು ಹೇಗೆ ಅಂತ ನೋಡೋಣ ದೇವರ ನೈವೇದ್ಯಕ್ಕೆ ಪ್ರಸಾದಕ್ಕೆಲ್ಲ ತುಂಬಾ ರುಚಿಯಾಗಿರುತ್ತೆ ಈಸಿಯಾಗೆ ಮಾಡ್ಬೋದು ನೋಡಿ ಈಗ ಮೊದಲಿಗೆ ಕಾಳು ನೆನೆಸ್ಕೊಳ್ಬೇಕು ನಾವು ಬೆಳಗ್ಗೆ ಮಾಡ್ತೀವಿ ಅಂದರೆ ನೈಟೇ ನೆನೆಸಿಡಬೇಕು ನೋಡಿ ನಾನಿಲ್ಲಿ ಒಂದು ಕೆ ಜಿಯಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ ಇದು ನೆಂದಷ್ಟು ಚೆನ್ನಾಗಿ ಬರುತ್ತೆ ಉಸ್ಲಿ ನೀವು ಬೆಳಗ್ಗೆ ಪ್ರಸಾದಕ್ಕೆ ಬೇಕು ಅಂದರೆ ನೈಟೇ ನೆನೆಸ್ಬೇಕು ನಿಮಗೆ ಸಂಜೆಗೆ ಬೇಕು ಅಂದರೆ ಬೆಳಗ್ಗೆ ನೆನೆಸಿದ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ ನೋಡಿ ಒಂದು ಕುಕ್ಕರಲ್ಲಿ ಇಟ್ಕೊಂಡು ಏನು ನೆಂದಿದೆ ಕಡಲೆಕಾಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಉಪ್ಪು ಈಗಲೇ ಹಾಕ್ಬಾರ್ದು ನೀರು ಚೆನ್ನಾಗಿ ಬಿಸಿ ಬಿಸಿ ಆಗಬೇಕು ಕುದಿ ಬಂದ ನಂತರ ಉಪ್ಪು ಹಾಕ್ಕೊಳ್ಬೇಕು ನೋಡಿ ಈಗ ಕುದೀತಾ ಇದೆ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಷಲು ಕೂಗಿಸ್ಕೊಳ್ಬೇಕು ಕಡಲೆಕಾಳು ಚೆನ್ನಾಗಿ ಬೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ ನಾಲ್ಕು ವಿಜಲ್ ಹಾಕಿದ್ರೆ ಸರಿ ಹೋಗುತ್ತೆ ನೋಡಿ ಆಗಿದೆ ಈಗ ನೋಡಿ ಚೆನ್ನಾಗಿ ಬೆಂದಿದೆ ಕಡಲೆಕಾಳು ನೋಡಿ ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿ ಬರಬೇಕು ಆಗ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಬೆಂದಿಲ್ಲ ಅಂದರೂ ಆರದ ನಂತರ ಗಟ್ಟಿಯಾಗ್ಬಿಡುತ್ತೆ ತಿನ್ನೋಕ್ಕಾಗಲ್ಲ ನೋಡಿ ಒಂದೇ ಅದವಾಗಿ ಚೆನ್ನಾಗಿ ಬೆಂದಿದೆ ನೋಡಿ ಈಗ ಅದಕ್ಕೆ ಒಗ್ಗರಣೆ ಮಾಡಿಕೊಳ್ಬೇಕು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ನೋಡಿ ಅದಕ್ಕೆ ಸ್ವಲ್ಪ ಎಣ್ಣೆ ನೋಡಿಕೊಂಡು ನಾವು ಎಷ್ಟು ಮಾಡ್ತೀವಿ ಅದಕ್ಕೆ ತಕ್ಕಂಗೆ ಎಣ್ಣೆ ಹಾಕ್ಕೊಳ್ಬೇಕು ಈಗ ಸಾಸಿವೆ ಅರ್ಧ ಚಮಚದಷ್ಟು ಸಾಸಿವೆ ನೋಡಿ ಸಾಸಿವೆ ಸ್ವಲ್ಪ ಪಟಾಪಟ ಅನ್ನುತ್ತಲ್ವ ಆಗ ನೋಡಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಸ್ವಲ್ಪ ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ತುಂಬ ನೈಸ್ ಮಾಡ್ಕೊಳ್ಬಾರ್ದು ನಮಗೆ ಖಾರಕ್ಕೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ಹಾಕ್ಕೊಳ್ಬೇಕು ನಾನು ಇಲ್ಲಿ ಒಂದು ಹದಿನೈದು ಮೆಣ್ಸಿನ್ಕಾಯಿ ಹಾಕಿದ್ದೀನಿ ಸ್ವಲ್ಪ ಕರಿಬೇವು ಈ ದೇವ್ರ ನೈವೇದ್ಯಕ್ಕೆಲ್ಲ ಮಾಡೋದ್ರಿಂದ ಈರುಳ್ಳಿ ಏನು ಬಳಸಲ್ಲ ನೋಡಿ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿರೋದ್ರಿಂದ ಆ ವಾಸನೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅಂತೂ ತುಂಬಾ ರುಚಿ ಚೆನ್ನಾಗಿ ಬರುತ್ತೆ ನಾವು ಪಾರಂ ಸೊಪ್ಪು ಹಾಕ್ತೀವಿ ಅಂದರೆ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ ಸ್ವಲ್ಪ ಅದು ಕಹಿ ಅಂಶ ಬರುತ್ತೆ ನೋಡಿ ಫ್ರೈ ಆಗ್ತಾ ಇದೆ ಒಂದು ಚಿಟ್ಕೆ ಅಷ್ಟು ಉಪ್ಪಾದರೆ ಸಾಕು ಕಡಲೆಕಾಳು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಿ ಅದಕ್ಕೆ ನೋಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಇವಾಗ ಗ್ರೇಣಿಗೆ ಮಾತ್ರ ಯಾಕಂದರೆ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಸಪ್ಪೆ ಥರ ಆಗಬಾರ್ದು ಅಂತ ನೋಡಿ ಆಗಿದೆ ಈಗ ನೋಡಿ ಈಗ ಸ್ಟೋವಿಂದ ಪಾತ್ರೆ ತೆಗೆದು ನೋಡಿ ಈಗ ಕಡಲೆಕಾಳೆ ನೀರೆಲ್ಲ ಬಸ್ತಿಟ್ಕೊಂಡಿದ್ದೀನಿ ಇದಕ್ಕೆ ಸೇರಿಸ್ಕೊಳ್ಬೇಕು ನೀರೆಲ್ಲ ಚೆನ್ನಾಗಿ ಆಗಿರುತ್ತೆ ನೋಡಿ ಈಗ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ ಕಾಯಿ ತುರಿ ಇಷ್ಟು ಬೇಡ ಅಂದರೆ ಮನೇಲಿ ಏನಾದರೂ ಮಾಡೋ ಹಿಂಗಿದ್ರೆ ಒಂದು ಅರ್ಧ ಹಾಕೊಂಡ್ರೆ ಸಾಕಾಗುತ್ತೆ ನಾನು ಇಲ್ಲಿ ದೇವಸ್ಥಾನ ಪ್ರಸಾದಕ್ಕೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಾಯಿ ತುರಿ ಚೆನ್ನಾಗಿ ಚೆನ್ನಾಗ್ ಇದ್ದೀನಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಕಾಯಿ ಹೆಚ್ಚು ಬಳಸಲ್ಲ ಅನ್ನೋರು ಸ್ವಲ್ಪ ಹಾಕೊಂಡ್ರೆ ಪರವಾಗಿಲ್ಲ ಈ ಥರ ಹಾಕ್ತಾರೆ ತುಂಬ ರುಚಿ ಇರುತ್ತೆ ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು ಈರುಳ್ಳಿ ಏನು ಹಾಕೋದೆ ಬೇಡ ತುಂಬ ರುಚಿಯಾಗಿ ತುಂಬಾ ಚೆನ್ನಾಗಾಗುತ್ತೆ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಉಸಲಿ ರೆಡಿ ನೋಡಿ ಈಗೆಲ್ಲ ಧನುರ್ಮಾಸ ಪೂಜೆಗಳಿಗೆ ದೇವಸ್ಥಾನಕ್ಕೆ ಪ್ರಸಾದಕ್ಕೆಲ್ಲ ಈ ಥರ ಸಿಂಪಲ್ಲಾಗಿ ಗಿ ಆರಾಮಾಗೆ ಮಾಡ್ಕೊಳ್ಬೋದು ನೋಡಿ ರೆಡಿ ಆಯಿತು ನೋಡಿ ನಾನು ಈಗ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ ನೋಡಿ ತುಂಬ ಚೆನ್ನಾಗಾಗಿದೆ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು ಫ್ರೆಂಡ್ಸ್